ಏನು ಬೆಲೆ ಕಟ್ಟಿದ್ದೀರಾ?
16,000.
ಒಂದಕ್ಕೆ 16? ಹೌದಾ?
ಇಲ್ಲ,
ವಾತಲ್ವಾ? ಯಾವಲ್ಲ ಬಂದಿದ್ದೀರಾ?
ಆರಾಮ್ ಸಾ, ಚೆನ್ನಾಗಿದ್ದೀರಾ ಸಾ?
ಹ್ಞೂ, ಯಾವಲ್ಲ ಬಂದಿದ್ದೀರಾ?
ಹ್ಞೂ ಸರ್, ಬರ್ತೀವಿ ಸರ್.
ಮಳೆಯಲ್ಲೇ ಬಂದ್ಬಿಟ್ಟಿದ್ದೀರಾ?
ಹ್ಞೂ, ಮಳೆ ಆದರೂ ಬಿಡೋಕ್ಕಾಗಲ್ಲ ಸರ್.
ಏನು ಬೆಲೆ ಕಟ್ಟಿದ್ದೀರಾ?
ಸರ್, ಇವೇರೆ ಎರಡೋ ಒಂದಾ ಸರ್?
ಎರಡು ಕೇಳಿ.
ಎರಡು ಅಂದರೆ 13,000 ಹೇಳ್ತಾ ಇದ್ದೀವಿ ಸರ್.
13,000ನಾ?
ಹಾಂ ಸರ್.
ವಾತ್ ಮರಿನಾ?
ಹಾಂ ಸರ್, ಒಂದು ಹೋತ್ ಮರಿ, ಒಂದು ಹೆಣ್ಣು ಮರಿ.
ಹೌದಾ? 13,000.
ಹಾಂ ಸರ್.
ಮಳೆ ಉಂಟಾ ಅಲ್ಲಿ?
ಹಾಂ, ಮಳೆ ಇವಾಗ ಬಿಟ್ಟಿರೋದೆ.
ಹೌದಾ? ಅಲ್ಲ ಅಲ್ಲ, ಅಲ್ಲಿ ಅಲ್ಲಿ ಅಕ್ಕಿರಾಂಪುರದಲ್ಲಿ ಮಳೆ ಇದೆಯಾ ಅಂತ.
ಓ, ಇದೆ ಸರ್, ಮಳೆ ಬಂದಿದೆ ಸರ್, ಎಲ್ಲ ಕಡೆಗೂ ಬಂದಿದೆ ಇವತ್ತು.
ಎಲ್ಲ ಕಡೆ ಎಫೆಕ್ಟ್ ಆಗಿದೆ.
ಹಾಂ ಸರ್, ಸೈಕ್ಲ
ಮಂಗಳೂರು ಆ ಕಡೆ ಅಂತೂ ರಜಾ ಘೋಷಣೆ ಮಾಡಿದ್ದಾರೆ.
ಸಿಕ್ಕಾಪಟ್ಟೆ.
ಯಾರು ಅವರ? ಏನು ಏನು ಇಲ್ವಲ್ಲ? ಏನು ಕಟ್ಟಿದ್ದಾರೆ ಟಗರಿಗೆ ಬೆಲೆ?
18.5 ಸ್ವಾಮಿ.
1.18.5. ಇದು ವಾತನ ಹೆಣ್ಣ?
ವಾತ ವಾತ 16.5.
ಎಷ್ಟು? 16.5.
ಅವ್ರ ಒಂದ್ ಸ್ವಲ್ಪ ಮಕ ಹಿಡೀರಿ ಸ್ವಾಮಿ.
18.5, 16.5.
ಅವ್ರ ಪೂಜಾರಪ್ಪರ ಮಕ ಹಿಡಿತೀರ ಒಂದ್ ಸ್ವಲ್ಪ.
ಆಯ್ತು ಆಯ್ತಪ್ಪ, ಆಯ್ತು ಆಯ್ತು ಆಯ್ತಮ್ಮ.
ನಾಷ್ಟ ಸ್ವಾಮಿ.
ನಿಂದಾಯ್ತಾ?
ಇನ್ನಿಲ್ಲ ಸೌಕರ್ಯ ಇವಕ್ಕೆ 31 ಹೇಳ್ತಿದ್ದೀನಿ ಜೋಡಿ.
ನೀನೇನು ಬೆಲೆ ಕಟ್ಟಿದ್ಯಾ? 2ಕ್ಕೆ 31.
ಹ್ಞೂ ಹೌದು ಸ್ವಾಮಿ, ಹೌದು ಸ್ವಾಮಿ.
ವಾತ್ ಮರಿನ? ಏನೊಂದು 6 ತಿಂಗಳು ಮರಿನ ಹೆಂಗಿವು ಅಲ್ವಾ?
ಹ್ಞೂ 6 ತಿಂಗಳು ಮರಿ.
ಅಷ್ಟೇ ಅಲ್ವಾ?
ಹ್ಞೂ ಅಷ್ಟು ಹೇಳಿ ಸರ್, 6 ತಿಂಗಳು ಮರಿ. ಕೇಳ್ತಾರೆ 25ಕ್ಕೆ.
ಯಜಮಾನ್ರೆ, ಏನು ಬೆಲೆ ಕಟ್ಟಿದೆ ಎರಡಕ್ಕೆ?
ನಾನು 23 ಹೇಳ್ತೀನಿ.
2.23. ವಾತ್ ಮರಿನಾ?
ಸ್ವಾಮಿ ಇವ್ರನ್ನ ಸ್ವಲ್ಪ ಹಿಡೀರಿ
ಎರಡು ವಾತ
ಆಯ್ತು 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 ಆಯ್ತು.
ಸ್ವಾಮಿ.
ಬಂತು ತಗೊಂಡು ಹೋಗಿ.
ಇವ್ರನ್ನ ಹಿಡೀರಿ ಒಂದ್ ಸ್ವಲ್ಪ.
ಎಲ್ಲ ಹಿಡ್ಕೊಂಡು ಎಲ್ಲ.
ಹಾಂ ಹಾಂ, ಬೋನಸ್ ಎಷ್ಟು ಕೊಡ್ತಾರೆ ನಿಂಗೆ? ಸ್ವಾಮಿ ಏನೋ ಮಾಡಪ್ಪ.
ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
15.5.
15.5 ಎಲ್ಲ ಟಗರು.
ಅಷ್ಟೇ ಹಿಡ್ಕೊಂಡು ಹೋಗ್ಲಿ.
ಅಮ್ಮಾರ ಏನು ಬೆಲೆ ಕಟ್ಟಿದ್ದೀರಾ ಬೆಲೆ ಒಂದಕ್ಕೆ? ಇವ್ರದಾ?
ಎರಡು ಹಿಡ್ಕೊಳ್ರಿ.
ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಅವ್ರು 21,000 ಹೇಳ್ತಾವ್ರೆ.
ಎರಡಕ್ಕೂ ವಾತ್ ಮರಿನ ಹೆಣ್ಮಕ್ಳು ಹೆಂಗೋ ಹೆಣ್ಮಕ್ಳು ಬರ್ತಾರಲ್ಲ ಸಂತೆಗೆ, ಅದೇಳಿ ಅಲ್ವಾ?
ಹೆಣ್ಮರಿ.
ಮಳೆ ಮಳೆ ಇರ್ಲಿ ಇಲ್ದಲ್ಲೇ ಇರ್ಲಿ, ಬರ್ಬೇಕು. ಗೌಡ್ರೆ ಏನು ಬೆಲೆ ಕಟ್ಟಿದೆ ಎರಡಕ್ಕೆ?
18.5.
18.5 ಎರಡಕ್ಕೂ ವಾತ್ ಮರಿನ? ಗೌಡ್ರೆ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
10, 12, 15, 20, 25.
10, 12 ಅಂದ ಹಂಗ 10ರಿಂದ 25?
ಹಾಂ, ಹಂಗೆ. ಹಾಂ,
ಅಲ್ಲ, ಫೈನಲ್ ರೇಟ್ ಹೇಳಿ.
ಫೈನಲ್ 15.
15? ಅಲ್ಲ, ವಾತ್ ಮರಿನಾ?
ಹಾಂ, ಎಲ್ಲ ಹೊತ್ತು ಕೊಡೆ.
ಹ್ಞೂ.
ಎಲ್ಲ ಫೋಟೋ ಹಿಡ್ಕೊಂತೀನಿ.
ಏ ನಮ್ದೊಂದು ಚಾನಲ್ ಇದೆ, ಯೂಟ್ಯೂಬ್ಗೆ ಹಾಕ್ತೀವಿ ರೀ, ಪರಿಚಯ ಆಗ್ಬೇಕಲ್ಲ ನಿಮಗೆಲ್ಲ.
ಹಾಕಪ್ಪ ಹಾಕ.
ಆ ಕಡೆ ಆ ಕಡೆ ಹೋಗ್ತೀವಿ.
ನಮ್ಮ ಹುಡುಗ ಹೇಳ್ದ.
ಹಾ ಹಾ ಗೌಡ್ರೆ ಏನು ಸಮಾಚಾರ?
ಏನ್ ಕೊಡ್ರೆ? ಏನಾಯ್ತು ಯಜಮಾನ್ರೆ ಹೇಳ್ಬೇಕು.
ಆರಾಮ? ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಬೆಲೆ 12.5 ಕಟ್ಟಿದ್ದೀವಿ.
12 ಎಲ್ಲ ವಾತ್ ಮರಿನಾ?
ಎಲ್ಲ ಹೋತ್ಮೇಲೆ.
ಹಾಂ ಹಾಂ ಹಾಂ, ಚೆನ್ನಾಗಿದಾವ್ರಿ, ಒಳ್ಳೆ ಮರಿ ಇದೆ, ಒಳ್ಳೆ ಕಲರ್ ಇದೆ.
ಓಕೆ ಓಕೆ sir,
ಹಾಂ ಹಾಂ, 12.5ನಾ?
okay sir. 12.
ಚೆನ್ನಾಗಿದಾವೆ ಮರಿ.
ಹ್ಞೂ, ಚೆನ್ನಾಗಿ
ಫೈನ್. ಒಂದು 6 ತಿಂಗಳ, ಒಂದು ವರ್ಷನಾ?
ಸರ್. ಒಂದು 8 ತಿಂಗಳು ಆಗಿರುತ್ತೆ.
8 ತಿಂಗಳಾಗಿದೆ ಅಲ್ವಾ? ಹಾಂ, ಚೆನ್ನಾಗಿದೆ ಮರಿ, ಒಳ್ಳೆ ಹೋಲ್ಸೇಲ್ ಆಗಿ ತೊಗೋಬೋದು, ಹಂಗಿದೆ ಮರಿ ಇದು.
ಸರ್, ಎರಡು ಟಿವಿನಾ?
ಅಲ್ಲ, ನಮ್ದು ಯೂಟ್ಯೂಬ್ ಚಾನಲ್ ಇದೆ.
YouTube channel.
ಹ್ಞೂ ಹ್ಞೂ ಗೌಡ್ರ, ನೀವೇನು ಬೆಲೆ ಕಟ್ಟಿದ್ದೀರಾ?
11.5.
11.5ನಾ? ಎಲ್ಲ ಟಗರ ಇವು?
ಹ್ಞೂ.
ನೀವು ವಾತ್ಮರಿಗೆ?
ಅವು 10:30 ಹಂಗೆ.
10.5 ಹಿಂಗೆ. ಏನು ಬೆಳಗ್ಗೆನೆ ಬಂದ್ರಾ?
ಹ್ಞೂ.
ಏನು ಮಳೆ ಹಿಡ್ಕೊಂಡ್ಬಿಟ್ಟಿದೆ ಅಲ್ವಾ?
ಏನು ಮಾಡೋಣ.
ಸ್ವಲ್ಪ ಹೆಂಗ ರಿಲ್ಯಾಕ್ಸ್ ಆಗಿದೆ ಅಲ್ವಾ ಇವತ್ತು? ಎಲ್ಲರಿಗೂ ನಮಸ್ಕಾರ. ದಿನಾಂಕ 3/12/2024 ಮಂಗಳವಾರ. ನಾನಿವತ್ತು Tumakuru ಇನ APMC ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೆಕ್ಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನ 2 ಗಂಟೆವರೆಗೂ ಕೂಡ ನಡೆಯುತ್ತೆ. ನಾನು ಸ್ವಲ್ಪ ಲೇಟಾಗಿ ಬಂದೆ, ಮಳೆ ಇತ್ತು. ಹಾಗಾಗಿ ಎಲ್ಲರಿಗೂ agrianimals ಗೆ ಸ್ವಾಗತ. ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸುಮಾರು 5 ವರ್ಷಗಳಿಂದ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಹಕಾರ ಈ ಚಾನೆಲ್ ಮೇಲೆ ಇರಲಿ. AGRI ANIMALS.